Hi, welcome to Kundapura Chini Mini Vlogs. ಇವತ್ತಿನ ರೆಸಿಪಿ od dose, hanchin dose. ತುಂಬ ಹೆಸರಲ್ಲಿ ಇದನ್ನು ಕರೀತಾರೆ. ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡ್ಕೊಂಡು ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟು ನಾನಿಲ್ಲಿ ಅಕ್ಕಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಹುರ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ನಾನಿಲ್ಲಿ ಸೊಸೈಟಿ ಅಕ್ಕಿನ ತಗೊಳ್ತಾ ಇದ್ದೀನಿ. ನೀವು ದೋಸೆ ಅಕ್ಕಿ ಆ ರೀತಿ ನಿಮಗೆ ಶಾಪಲ್ಲೆಲ್ಲ ಸಿಗುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸೊಸೈಟಿ ಅಕ್ಕಿನ ತಗೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ರ ಮೇಲೆ ಸ್ವಲ್ಪ ತಣದ್ರ ಕೂಡಲೇ ಫುಲ್ ತಣಿಬೇಕು, ಸ್ವಲ್ಪ ಅಲ್ಲ, ಫುಲ್ ತಣ್ಣಗಾದ್ರ ಮೇಲೆ ನಾನಿಲ್ಲಿ ನೀರು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ಗಂಟೆ ಟೈಮು ಅದನ್ನು ನೆನೆಸ್ಕೊಳ್ತಾ ಇದ್ದೀನಿ. ನೆನೆಸ್ಕೊಳ್ಳೋದ್ರಿಂದ ಅಕ್ಕಿ ಚೆನ್ನಾಗಿ ನೆಂದು ನೈಸ್ ಪೇಸ್ಟ್ ಹಾಕೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಮೂರರಿಂದ ನಾಲ್ಕು ಗಂಟೆ ಟೈಮು ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ. ಅಕ್ಕಿ ಫುಲ್ ಕಂಪ್ಲೀಟಾಗಿ ನೆನೆದ್ರ ಮೇಲೆ ನೀವು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಈ ರೀತಿ ನೈಸ್ ಪೇಸ್ಟ್ ಆಗಬೇಕು. ನೈಸ್ ಪೇಸ್ಟ್ ಮಾಡಿದ್ರ ಮೇಲೆ ಚೆನ್ನಾಗಿ ಕಲಸಿ ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸಿ. ಅದಾದ್ರ ಮೇಲೆ ಒಂದು ಏಳರಿಂದ ಎಂಟು ಗಂಟೆ ತನಕ ಅದನ್ನು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಟ್ಬಿಡಿ. ಅಂತ ಹೇಳಿದರೆ ನೀವು ಸಂಜೆ ಮಾಡಿ ಇಟ್ಟರೆ ಮಾರ್ನಿಂಗ್ ನಿಮಗೆ ರೆಡಿ ಆಗುತ್ತೆ. ಮಾರ್ನಿಂಗ್ ನೀವು ಎದ್ರ ಮೇಲೆ ಅದಕ್ಕೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿನ ರುಬ್ಕೊಂಡು ಸೇಮ್ ಇದೇ ರೀತಿ ನೈಸ್ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡ್ರ ಮೇಲೆ ನಿಮ್ಮ od dose, hanchin dose ಬಂದ ರೆಡಿಯಾಗಿದೆ. ನೋಡಿ, ಈ ರೀತಿ ಇಷ್ಟು ನೈಸಾಗಿ, ಇಷ್ಟು ನೀರಾಗಿ, ನೀರಂತ ಹೇಳಿದರೆ ತುಂಬ ನೀರು ಮಾಡ್ಕೋಬೇಡಿ, ನೀರು ದೋಸೆ ಅಷ್ಟು ಹದ ಮಾಡ್ಕೋಬೇಡಿ, ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ತುಂಬಾ ದಪ್ಪನೂ ಅಲ್ಲ, ತುಂಬ ನೀರು ಅಲ್ಲ, ಆ ರೀತಿ ಮಾಡಿಕೊಂಡು ನೀವು od dose ಬಂದನ ರೆಡಿ ಮಾಡ್ಕೊಳ್ಳಿ. ಅದಾದ ಮೇಲೆ ನಾನಿಲ್ಲಿ ಕಬ್ಬಣದ ಕಾವಲೆ ಮೇಲೆ ನಾನು od dose ಮಾಡ್ಕೊಳ್ತಾ ಇದ್ದೀನಿ. ನೀವು ಮಣ್ಣಿನ ಕಾವಲೆಯಲ್ಲೂ ಕೂಡ od dose ಮಾಡ್ಕೊಳ್ಬೋದು. ಸ್ವಲ್ಪ ಆಳ ಇರುವಂಥ od dose ಕಾವಲೆನೇ ಸಿಗುತ್ತೆ, hanchin dose ಕಾವಲೆ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನೀವು ಓಡ್ ದೋಸೆನ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ಕಬ್ಬಣದ್ದು ಕೂಡ ಆಗುತ್ತೆ. ಆ್ಯಂಡ್ ನಾ ಫಸ್ಟ್ ಟೈಮ್ ಮಾಡೋರಿಗೆ ನಾನ್ ಸ್ಟಿಕ್ ತುಂಬ ಹೆಲ್ಪ್ ಮಾಡುತ್ತೆ. ನಾನ್ ಸ್ಟಿಕ್ಕಲ್ಲಿ ನಿಮಗೆ ಏಳಿಸ್ಲಿಕ್ಕೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ನೀವು ನಾನ್ ಸ್ಟಿಕ್ ಕೂಡ ಯೂಸ್ ಮಾಡ್ಬೋದು. Health wise non stick use ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ನಿಮಗೆ ಫಸ್ಟ್ ಟೈಮ್ ಯೂಸ್ ಮಾಡೋರ್ದಾರೆ ನೀವು ನಾನ್ ಸ್ಟಿಕ್ನ ಯೂಸ್ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ od dose, hanchin dose. ನೀವು ಇದನ್ನು ಸಾರಿನ ಜೊತೆ, ಕೆಂಪು ಚಟ್ನಿ ಜೊತೆ, ದಾಲ್ ಜೊತೆ ತಿನ್ಬೋದು. ಇದಕ್ಕೆ ಸ್ವಲ್ಪ ಜಾಸ್ತಿ ಸಿಹಿ ಹಾಕಿದರೆ ಸ್ವೀಟ್ od dose ಆಗುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ನಾರ್ಮಲಾಗಿ ಮಾರ್ನಿಂಗ್ ತಿಂಡಿಗೆ ಒಂದು ಚಮಚ ಸಕ್ಕರೆ ಜೊತೆ ಒಂದು ಚಮಚ ಉಪ್ಪು ಸೇರಿಸಿ ರೆಡಿ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ಫು ಪ್ಲೀಸ್ ಒಂದು ಫಾಲೋ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನಾನು ಇದೇ ರೀತಿ ಒಂದೊಂದು ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಈ ಕುಂದಾಪುರ ಹುಡುಗಿನ ಸಪೋರ್ಟ್ ಮಾಡಿ. Thank you, bye.